ನಾಗವಿನಾಡು ಸುದ್ದಿವಾಹಿನಿಗೆ ಸ್ವಾಗತ. ನಾನು ಅನ್ನಪೂರ್ಣ. ಕರ್ನಾಟಕ ರಾಜ್ಯದ ಈಡಿಗ, ಬಿಲ್ಲವ, ನಾಮಧಾರಿ ಸೇರಿದಂತೆ ಇಪ್ಪತ್ತಾರು ಪಂಗಡಗಳ ಕಲ್ಯಾಣದ ದೃಷ್ಟಿಯಿಂದ ಸುಮಾರು ಹದಿನೆಂಟು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಈಡಿಗ ಸಮುದಾಯದ ಗುರುಗಳಾದ ಪರಮಪೂಜ್ಯ ಶ್ರೀ ಶ್ರೀ ಡಾಕ್ಟರ್ ಪ್ರಣವಾನಂದ ಶ್ರೀಗಳ ನೇತೃತ್ವದಲ್ಲಿ ಜನವರಿ ಆರರಿಂದ ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಕರದಾಳ ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠದಿಂದ ಆರಂಭಗೊಂಡು ನಲವತ್ತೊಂದು ದಿನಗಳ ಕಾಲಾವಧಿಯ ಏಳುನೂರು ಕಿಲೋಮೀಟರ್ ಪಾದಯಾತ್ರೆಯು ಫೆಬ್ರವರಿ ಹನ್ನೆರಡರಂದು ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಸಭೆ ನಡೆಸಲು ಎಲ್ಲ ಪೂರ್ವ ಸಿದ್ಧತೆ ಮಾಡಲಾಗುತ್ತಿದೆ ಎಂದು ಡಾಕ್ಟರ್ ಸದಾನಂದ ಪೆರ್ಲಾ ಅವರು ತಿಳಿಸಿದ್ದಾರೆ. ಕ್ಯಾಮರಾ ಪರ್ಸನ್ ಮಲ್ಲಿಕಾರ್ಜುನ ಹೀರಾಪುರ ಜೊತೆ ಅನಂತ್ನಾಗ್ ದೇಶಪಾಂಡೆ, nn tv, Kalaburagi.
ಆರನೇ ತಾರೀಕು ಬೆಳಿಗ್ಗೆ ಒಂಬತ್ತುವರೆ ಗಂಟೆಗೆ ಕರದಾಳು ಶಕ್ತಿಪೀಠದಿಂದ ಪೂಜ್ಯ ಡಾಕ್ಟರ್ ಪ್ರಣವಾನಂದ ಶ್ರೀಗಳು ನಡೆಸುವಂಥ ಏಳ್ನೂರು ಕಿಲೋಮೀಟರ್ ಉದ್ದದ ನಲವತ್ತೊಂದು ದಿನಗಳ ಪಾದಯಾತ್ರೆ ಪ್ರಾರಂಭವಾಗಲಿದೆ. ಕರದಾಳು ಮಠದಿಂದ ಫ್ರೀಡಂ ಪಾರ್ಕ್ವರೆಗೆ ನಡೆಯುವ ಈ ಏಳ್ನೂರು ಕಿಲೋಮೀಟರ್ ಪಾದಯಾತ್ರೆ ನಲವತ್ತೊಂದು ದಿನಗಳ ಕಾಲ ನಡೆದು ಫೆಬ್ರವರಿ ಹನ್ನೊಂದನೇ ತಾರೀಕಿಗೆ ಮುಕ್ತಾಯಗೊಳ್ಳಲಿದೆ. ನಾವು ಕಲ್ಯಾಣ ಕರ್ನಾಟಕ ಭಾಗದ ಸಮಸ್ಯೆ ಮತ್ತು ಇಡೀ ಕರ್ನಾಟಕದ ಸಮಸ್ಯೆಯನ್ನು ಎತ್ತುಕೊಂಡು ಒಂದು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಹದಿನೆಂಟು ಬೇಡಿಕೆಗಳನ್ನು ಇಟ್ಟಿದ್ದೇವೆ. ಮುಖ್ಯವಾಗಿ ಈ ಬೇಡಿಕೆಗಳು ಏನಪ್ಪ ಅಂತ ಅಂದರೆ, ನಮಗೆ ಸ್ವಾತಂತ್ರ್ಯ ಬಂದು ಎಪ್ಪತ್ತ ಎಂಟು ವರ್ಷ ಆಯಿತು. ಎಪ್ಪತ್ತಾರನೇ ವರ್ಷದಲ್ಲಿ ನಮಗೆ ಒಂದು ನಿಗಮ ಸಿಕ್ತು. ಅಷ್ಟು ವರ್ಷ ಕಾದಿದ್ದೇವೆ ನಾವು. ನಾವು ಅತಿ ಸಣ್ಣ ಸಮುದಾಯ, ಅತಿ ಹಿಂದುಳಿದ ಸಮುದಾಯ. ಸುಮಾರು ರಾಜ್ಯದಲ್ಲಿ ನಲವತ್ತೈದು ಲಕ್ಷಕ್ಕಿಂತಲೂ ಹೆಚ್ಚು ಜನಸಂಖ್ಯೆ ಇರುವಂಥ ಸಮುದಾಯ. ಈ ಸಮುದಾಯಕ್ಕೆ ಒಂದು ನಿಗಮ ಇರಲಿಲ್ಲ, ಕುಲಶಾಸ್ತ್ರೀಯ ಅಧ್ಯಯನ ಆಗಿರಲಿಲ್ಲ, ನಮಗೆ ಸರಿಯಾದ ಮಾನ್ಯತೆ, ಗೌರವಗಳು ಅಥವಾ ಹಕ್ಕುಗಳನ್ನು, ಬೇಡಿಕೆಗಳನ್ನು ಈಡೇರಿಸಲಿಲ್ಲ ಈವರೆಗೆ ಆಳಿದ ಸರ್ಕಾರ. ಅದಕ್ಕಾಗಿ ಹೋರಾಟ ಮಾಡಿ ಮಂಗಳೂರಿನಿಂದ ಪಾದಯಾತ್ರೆ ಮಾಡಿದ ಫಲವಾಗಿ ನಮಗೆ ಏಳ್ನೂರು ಆರುನೂರ ಎಂಬತ್ತು ಕಿಲೋಮೀಟರ್ ಪಾದಯಾತ್ರೆ ಪ ಡಾಕ್ಟರ್ ಪ್ರಣವಾನಂದ ಶ್ರೀಗಳು ಮಾಡಿದ ಫಲವಾಗಿ ನಮಗೆ ಎರಡು ಬೇಡಿಕೆ ಈಡೇರಿದೆ. ಅದು ಮುಖ್ಯವಾಗಿ ಈಡಿಗ ನಿಗಮ ಮತ್ತು ಕುಲಶಾಸ್ತ್ರೀಯ ಅಧ್ಯಯನ. ಆದರೆ ಈಡಿಗ ನಿಗಮ ಘೋಷಣೆ ಆಗಿರೋದೇ ವಿನಃ ಅದಕ್ಕೆ ಚಿಕ್ಕಾಸು ದುಡ್ಡು ಬಿಡುಗಡೆ ಮಾಡಿಲ್ಲ ಸರ್ಕಾರ, ಇನ್ನೂ ಕೂಡ ಮಾಡಿಲ್ಲ. ಮೊನ್ನೆಯಷ್ಟೇ ಅದಕ್ಕೆ ಅಧ್ಯಕ್ಷರನ್ನು ಈ ಸರ್ಕಾರ ಮಾಡಿದೆ, ಅಧ್ಯಕ್ಷರ ಪದ ಸ್ವೀಕಾರ ಕೂಡ ಆಗಲಿಲ್ಲ. ಅಂದರೆ ಎಷ್ಟು ದುರಂತ ಇದೆ ನಮ್ಮ ಈ ಈ ದೊಡ್ಡ ಸಮುದಾಯಕ್ಕೆ ಆಗ್ತಿರುವ ಅನ್ಯಾಯ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಈ ಭಾರತದಲ್ಲಿರುವಂಥ ಅತಿ ಹಿಂದುಳಿದ ವರ್ಗಗಳ ಧ್ವನಿ ಎಲ್ಲಿಯಾದ್ರೂ ಕುಗ್ಗಿ ಹೋದರೆ ಪ್ರಜಾಪ್ರಭುತ್ವ ನಡೀತಾ ಇಲ್ಲ ಅಂತ ಲೆಕ್ಕ ಅಂತ. ಅಂದರೆ ಪ್ರಜಾಪ್ರಭುತ್ವಕ್ಕೆ ನ್ಯಾಯ ಸಿಗಬೇಕಾದ್ರೆ ಅತಿ ಹಿಂದುಳಿದ ಸಮುದಾಯಕ್ಕೆ ನ್ಯಾಯ ಸಿಗಬೇಕು, ಅವರ ಧ್ವನಿಗೂ ಸ್ಪಂದನೆ ಸಿಗಬೇಕು. ಆಡಳಿತ ಮಾಡುವ ಸರ್ಕಾರಗಳು ಸಂವಿಧಾನಬದ್ಧವಾಗಿ ಆಡಳಿತ ಮಾಡ್ತೇವೆ, ಬಸವ ತತ್ವದ ಅಡಿಯಲ್ಲಿ ಆಧಾರ ಮಾಡಿ ಆಡಳಿತ ಮಾಡ್ತೇವೆ ಅಂತ ಹೇಳಿದ್ರು ಕೂಡ ನಮ್ಮ ಸಮುದಾಯವನ್ನು ಕಡೆಗಣಿಸ್ತಿರೋದಕ್ಕೆ ಬಹಳ ದುಃಖವಾಗಿ ನಮ್ಮ ಡಾಕ್ಟರ್ ಪ್ರಣವಾನಂದ ಶ್ರೀಗಳು ಎರಡೂವರೆ ವರ್ಷ ಈ ಸರ್ಕಾರ ಏನಾದರೂ ಮಾಡ್ತದೆ ಅಂತ ಕಾದು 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 ಯಾವುದೇ ರೀತಿಯ ಪ್ರತಿಕ್ರಿಯೆ ಇಲ್ಲದ ಕಾರಣ ನಮ್ಮ ನಿಗಮಕ್ಕೆ ದುಡ್ಡು ಘೋಷಣೆ ಮಾಡಲಿಲ್ಲ. ಐನೂರು ಕೋಟಿ ಬೇಕಂತಂದೆವು, ಅದು ಕೊಡ್ಲಿಲ್ಲ. ನಮಗೆ ಯಾವುದೇ ರೀತಿಯ ಅಧ್ಯಕ್ಷರನ್ನು ಮಾಡಿದ್ದಾರೆ, ಅಧಿಕಾರ ಸ್ವೀಕಾರ ಮಾಡಲಿಕ್ಕೆ ಬಿಡಲಿಲ್ಲ, ನಿರ್ದೇಶಕರ ನೇಮಕ ಆಗಲಿಲ್ಲ, ಒಂದು ಕಚೇರಿ ಕೊಡಲಿಲ್ಲ. ಈ ರೀತಿಯಾಗಿ ಕುಲಕಸಬನ್ನು ವೃತ್ತಿಯಿಂದ ನಮ್ಮನ್ನು ಒಂದು ತರದ ತಳ್ಳಲ್ಪಟ್ಟಿದೆ ಅಂತ ಹೇಳ್ಬೋದು. ಇಡೀ ರಾಜ್ಯದಲ್ಲಿ ನೋಡಿದ್ರೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅನೇಕ ಮಂದಿ ಕುಲಕಸಬು ಕಳೆದುಕೊಂಡು ಇವತ್ತು ಸಂತ್ರಸ್ತರಾಗಿದ್ದಾರೆ. ಅವರಿಗೆ ಪುನರ್ವಸತಿ ಕಲ್ಪಿಸಲಿಲ್ಲ. ನಮ್ಮ ಕುಲಕಸಬಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಒಂದು ಭರವಸೆಯ ಮಾತುಗಳಿಲ್ಲ. ಇಂತಹ ಒಂದು ಸಂದರ್ಭದಲ್ಲಿ ಈ ಹದಿನೆಂಟು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಈ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೇವೆ. ಪೂಜ್ಯ ಪ್ರಣವಾನಂದ ಶ್ರೀಗಳು ಹದಿನೆಂಟು ಬೇಡಿಕೆಗಳನ್ನು ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಈಡಿಗ, ಬಿಲ್ಲವ, ನಾಮಧಾರಿ, ತೀಯ, ನಾಯಕ, ದೀವರ ಸಮುದಾಯ ಸೇರಿದಂತೆ ಇಪ್ಪತ್ತಾರು ಪಂಗಡಗಳಿಗೆ ಸೇರಿದಂತೆ ಈ ಒಂದು ಆ ಬೇಡಿಕೆಗಳನ್ನು ಇಟ್ಟಿದ್ರು. ಅದರಲ್ಲಿ ಹದಿನೆಂಟು ಬೇಡಿಕೆಗಳನ್ನು ಈಗಲೇ ಈಡೇರಿಸಿ ಅಂತಲೂ ಕೂಡ ಹೇಳಿಲ್ಲ. ಒಂದು ಕನಿಷ್ಠ ಒಂದು ಐದು ಬೇಡಿಕೆಗಳನ್ನು ಈಡೇರಿಸಿರಿ ಈ ಬಜೆಟ್ ಪೂರ್ವದಲ್ಲಿ, ನಾವು ನಮ್ಮ ಪಾದಯಾತ್ರೆಯನ್ನು ಬಿಡ್ತೇವೆ ಅಂತ ಹೇಳ್ಕೊಂಡು ನಮ್ಮ ನಾಯಕರ ಜೊತೆ ಕೂಡ ನಾವು ಮಾತುಕತೆ ಮಾಡಿದ್ದೇವೆ. ಸರ್ಕಾರದ ಗಮನಕ್ಕೆ ಕೂಡ ತರಿಸಿದ್ದೇವೆ. ಯಾವುದೇ ರೀತಿಯ ಸ್ಪಂದನೆ ಇಲ್ಲ. ಅನಿವಾರ್ಯವಾಗಿ ಇದು ಯಾವುದೇ ಪಕ್ಷದ ವಿರುದ್ಧ ಅಲ್ಲ, ಯಾವುದೇ ವ್ಯಕ್ತಿಗಳ ವಿರುದ್ಧ ಅಲ್ಲ, ಯಾವುದೇ ಸಂಘಟನೆಗಳ ವಿರುದ್ಧ ಅಲ್ಲ. ಇದು ನಮ್ಮ ರಾಜ್ಯದ ನಲವತ್ತೈದು ಲಕ್ಷಕ್ಕಿಂತಲೂ ಅಧಿಕ ಇರುವ ಸಮುದಾಯದ ಜನರ ಕಲ್ಯಾಣಕ್ಕಾಗಿ, ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಮತ್ತು ಒಂದು ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ನಾವು ಕೂಡ ಎಲ್ಲರ ಹಾಗೆ ಜೀವನ ಮಾಡಬೇಕು ಅನ್ನುವ ನೆಲೆಯಲ್ಲಿ ಇಂಥ ಬೇಡಿಕೆಗಳನ್ನು ಮುಂದಿಟ್ಟಿದ್ದೇವೆ. ಅದಕ್ಕಾಗಿ ಈ ಪಾದಯಾತ್ರೆ ಆಗ್ತದೆ.
ಸರ್, ಇದರಲ್ಲಿ ಯಾರ್ಯಾರು ಭಾಗಿಯಾಗ್ತಾ ಇದ್ದಾರೆ ಅಂತ ಮೊದಲು?
ಬಹಿರಂಗ ಈಗ ಚಿತ್ತಾಪುರದಲ್ಲಿ ಮೊದಲ ಬಹಿರಂಗ ಸಭೆ ನಡೀತದೆ. ಪಾದಯಾತ್ರೆಯನ್ನ ಆ ಆರು ಜನ ಹಿಂದ್ ಅತಿ ಹಿಂದುಳಿದ ವರ್ಗಗಳ ಸ್ವಾಮೀಜಿಗಳು ಚಾಲನೆ ಕೊಡ್ತಾರೆ. ಪ್ರಣವಾನಂದ ಶ್ರೀಗಳಿಗೆ ಆ ಒಂದು ಧ್ವಜವನ್ನು ಹಸ್ತಾಂತರಿಸುವುದರ ಮೂಲಕ ಚಾಲನೆ ಕೊಡ್ತಾರೆ. ಆ ಪಾದಯಾತ್ರೆ ಮೊದಲ ದಿನ ಒಂಬತ್ತು ಕಿಲೋಮೀಟರ್ನಷ್ಟು ಸಂಚಾರ ಮಾಡಿ ಚಿತ್ತಾಪುರ ಪಟ್ಟಣಕ್ಕೆ ಬರ್ತದೆ. ಚಿತ್ತಾಪುರ ಪಟ್ಟಣದಲ್ಲಿ ಈ ಹಿಂದಿನ ಸಮ ಸಮಾಜ ಕಲ್ಯಾಣ ಖಾತೆಯ ಸಚಿವರು, ಈಗಿನ ಸಂಸತ್ ಸದಸ್ಯರಾದ ಕೋಟ ಶ್ರೀನಿವಾಸ ಪೂಜಾರಿ ಅವರು ಉದ್ಘಾಟನೆ ಮಾಡಲಿದ್ದಾರೆ. ತೆಲಂಗಾಣದ ಮಾಜಿ ಸಚಿವರಾಗಿರ್ತಕ್ಕಂಥ ಶ್ರೀನಿವಾಸ ಗೌಡ ಅವರು ಇರ್ತಾರೆ. ಮತ್ತೆ ಗಂಗಾವತಿಯ ನಮ್ಮ ಹಿರಿಯ ನಾಯಕರಾಗಿರ್ತಕ್ಕಂಥ ಶ್ರೀನಾಥ್ ದಣಿಗಳಿರ್ತಾರೆ. ಕಲ್ಯಾಣ ಕರ್ನಾಟಕದ ಮತ್ತು ಮಾಜಿ ಸಚಿವರ ಆದಂಥ ಹಿರಿಯ ನಾಯಕರಾಗಿರ್ತಕ್ಕಂಥ ಮಾಲಿಕಯ್ಯ ಗುತ್ತೇದಾರ್ ಅವರು ಇರ್ತಾರೆ. ಜೊತೆಗೆ ನಮ್ಮ ಸಮುದಾಯದ ಪ್ರಮುಖ ನಾಯಕರೆಲ್ಲ ಭಾಗವಹಿಸ್ತಾರೆ. ಸುಭಾಷ್ ಗುತ್ತೇದಾರ್ ಅವರು ನಮ್ಮ ಹಿರಿಯ ನಾಯಕರು, ಅವರು ಕೂಡ ಭಾಗವಹಿಸ್ತಾರೆ. ಬಾಲರಾಜ್, ನಿತಿನ್ ಗುತ್ತೇದಾರ್, ಹೀಗೆ ಅನೇಕ ಮಂದಿ ಭಾಗವಹಿಸ್ತಾ ಇದ್ದಾರೆ. ಎಲ್ಲರ ಒಂದು ಬೆಂಬಲದೊಂದಿಗೆ ಈ ಪಾದಯಾತ್ರೆ ಶುಭಾರಂಭ ಆಗ್ತದೆ. ದಿನಕ್ಕೆ ಇಪ್ಪತ್ತು ಕಿಲೋಮೀಟರ್ ಸಂಚಾರ ಮಾಡ್ತದೆ. ಮೊದಲ ದಿನ ಮಾತ್ರ ಒಂಬತ್ತು ಕಿಲೋಮೀಟರ್ ನಮ್ಮ ಚಿತ್ತಾಪುರದಲ್ಲಿ ಹಾಲ್ಟ್ ಆಗ್ತದೆ. ಅಲ್ಲಿಂದ ಹೊರಟು ಮತ್ತೆ ನಾವು ಶಾಬಾದ್ನಲ್ಲಿ ಹಾಲ್ಟ್ ಆಗ್ತೇವೆ. ಅಲ್ಲಿಂದ ಮತ್ತೆ ಜೇವರ್ಗಿ ಪ್ರವೇಶ ಮಾಡ್ತೇವೆ. ಜೇವರ್ಗಿಯಿಂದ ಶಾಪುರ ಬರ್ತದೆ. ಶಾಪುರದಿಂದ ದೇವದುರ್ಗ ಕ್ರಾಸ್ ಮೂಲಕ ಲಿ- ಆ, ರಾಯಚೂರು ಜಿಲ್ಲೆಯನ್ನು ಪ್ರವೇಶಿಸ್ತೇವೆ. ಇಡೀ ನಲವತ್ತು ದಿನಗಳ ಪಾದಯಾತ್ರೆಯಲ್ಲಿ ಹದಿನೈದು ಬಹಿರಂಗ ದೊಡ್ಡ ಸಭೆಗಳಿವೆ. ಇದರಲ್ಲಿ ರಾಷ್ಟ್ರದ ಮತ್ತು ರಾಜ್ಯದ, ನಮ್ಮ ಸಮುದಾಯದ ಮತ್ತು ಇತರ ಸಮುದಾಯದ ನಾಯಕರು ಬಂದು ನಮಗೆ ಬೆಂಬಲವನ್ನು ಘೋಷಣೆ ಮಾಡ್ತೇನೆ ಅಂತ ಅಂದಿದ್ದಾರೆ ಮತ್ತು ಅವರು ಪಾಲ್ಗೊಳ್ತಾ ಇದ್ದಾರೆ. ಆ, ನಮ್ಮ ಪಾದಯಾತ್ರೆ ಯಶಸ್ವಿಯಾಗಲು ಆ, ನಮ್ಮ ಸಮುದಾಯದವರು ಮತ್ತು ಎಲ್ಲ ಸಮುದಾಯದವರು ಕೂಡ ನಮಗೆ ಬೆಂಬಲ ಕೊಡಬೇಕು ಅಂತ ಹೇಳಿ ಒಂದು ನಾನು ಆ, ಮತ್ತು ಮಾಧ್ಯಮದವರ ಪೂರ್ಣ ಸಹಕಾರ ಬೇಕು ಅಂತ ಕೇಳಿಕೊಂಡು, ಈ ಒಂದು ಆ, ನಮ್ಮ ಸಮುದಾಯದ ಬೇಡಿಕೆಗೆ ಎಲ್ಲರ ಸ್ಪಂದನೆ ಬೇಕು ಅಂತ ನಾನು ಆಶಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.